ಬೆಳಗ್ಗೆ ಎದ್ದು ಇಷ್ಟೊತ್ತಾತು, ಇದು ಎಲ್ಲಿ ಹೋತ್ರ ನನ್ನ ಸೊಸಿ? ಎಲ್ಲಿ ಏನು ಕೆಲಸ ಮಾಡಕ್ಕೆ ಹೋಗೈತೆ ಏನು? ಒಂದಿಷ್ಟು ಚಾ ಮಾಡ್ಕೊಡ್ಬೇಕು ಅನ್ನೋದಿಲ್ಲ ಅತ್ತಿಗೆ. ಏ ಮಾನಸ, ಮಾನಸ, ಎಲ್ಲಿ ಹಾಳಾಗೋಗಿ ಬಾರ, ಒಂದು ಲೋಟ ಚಾ ಕೊಡು.
ಬೆಳಗ್ಗೆ ಎದ್ದಾಗ ಇದೊಂದು ಕಾಟವ ನಮ್ಮ ಅತ್ತಿದೆ. ಬೆಳಗ್ಗೆ ಎದ್ದಾಗಿಂದ ಬರೀ ಕಾಗಿ ಈ ಥರ ಕಾ ಕಾ ಅಂತಿರ್ತೈತಿ. ಯಾವಾಗ ನೋಡಿದ್ರೆ ಏನು ಕೆಲಸ ಮಾಡಿದ್ರೆ ಮತ್ತೆ ಯಾವ್ದೋ ಒಂದು ಕೆಲಸ ಹೇಳಕ್ಕೆ ಕಾಯ್ತಿರ್ತೈತಿ. ಕೇಳಂತಡಿ, ಎದಕ್ಕೆ ಕರ್ದಾರೇನು ಅತ್ತಿಯವ್ರ? ಕರೆದ್ರೇನ್ರಿ ಎದಕ್ಕರ?
ಅಲ್ಲ, ಅವಾಗಿಂದ ಒದ್ರಾಕತ್ತೇನಿ, ಈಗ ಬಂದು ಕರೆದ್ರೇನ್ರಿ ಅಂತ ಕೇಳ್ತೀಯಲ್ಲ, ಈಗ ಒಂದು ಸ್ವಲ್ಪ ಬುದ್ಧಿ ಐತಿಲ್ಲ?
ಯಾಕ್ರಿ ಅತ್ತಿಯವ್ರ, ನಾನೇನು ಮಾಡಿದೆ?
ಏನು ಮಾಡ್ದೆ ಅಂತ ಕೇಳ್ತೀಯಲ್ಲ, ಇಲ್ಲೊಬ್ಬ ಕಿರೆ ಮನ್ಸಕ್ಕೆ ಅದಾಳ, ಬೆಳಗ್ಗೆ ಎದ್ದು ಕೂಡಲೇ ಚಾ ಮಾಡ್ಕೊಡ್ಬೇಕು, ತಿಂಡಿ ಕೇಳ್ಬೇಕು, ಏನು ಮಾಡ್ಬೇಕು ಅನ್ನೋದು ಒಂದು ಈಟಿಲ್ಲ ತಲೆಯಾಗ.
ಇಲ್ರಿ ಅತ್ತಿಯವ್ರ, ಸ್ನಾನ ಮಾಡಿ ಪೂಜೆ ಮಾಡಕತ್ತಿದ್ದೆ. ಈಗ ಇನ್ನೇನು ಬರ್ತಿದ್ದೆ ಅಷ್ಟೊತ್ತಿಗೆ ನೀವೇ ಕರೆದು ನೋಡ್ರಿ.
ಹೌದು ಬಿಡವ, ಇನ್ನೇನು ಬಂದ್ಬಿಡ್ತಿದ್ದಿ, ಬೆಕ್ಕ ಅಡ್ಡ ಬಂದ್ಬಿಡ್ತಲ್ಲ.
ಹಂಗೆ ಯಾಕಂತೀರಿ? ಬಿಡ್ರಿ, ಅದೆಲ್ಲ ಹೋಗ್ಲಿ. ಈಗ ಏನು ಮಾಡಲಿ ರೀ ತಿಂಡಿಗೆ?
ಏನೋ ಒಂದು ಮಾಡು ಹೋಗ, ಹೊಟ್ಟೆಗೆಲ್ಲ ಇಲ್ಲಿ ಅಡ್ಡಾಡಕತ್ತವು, ಏನೋ ಒಂದು ಮಾಡು ಹಾಕ್ ಹೋಗು.
ಇಲ್ರಿ ಅತ್ತಿಯವ್ರ, ನೀವು ಹೇಳ್ರಿ, ನಿಮ್ಗೆ ಏನು ಬೇಕು ಅದನ್ನ ಮಾಡ್ತೇನೆ.
ಹೌದಾ? ಹಂಗಾದ್ರೆ ಆಲೂಗಡ್ಡೆ ಪಲ್ಯ ಮಾಡಿ, ಚಟ್ನಿ ಮಾಡಿ, ದೋಸೆ ಮಾಡು ಹೋಗು.
ಅಲ್ರಿ ಅತ್ತಿಯವ್ರ, ದೋಸೆಗೆ ಹಿಂದಿನ ದಿನ ಅಕ್ಕಿ ನೆನೆ ಇಟ್ಟಿರ್ಬೇಕು, ರಾತ್ರಿ ಮಿಕ್ಸಿಗೆ ಹಾಕಿ ಇಟ್ಟಿರ್ಬೇಕು, ಹಂಗಾದ್ರೆ ದೋಸೆ ಹಾಕವ್ರಿ. ಈಗ ಒಮ್ಮೆಟ್ಟಿಗೆ ದೋಸೆ ಅಂದ್ರೆ ಹೆಂಗೆ ಹಾಕವ್ರಿ?
ಹೌದಲ್ಲ, ಗೋಧಿ ಹಿಟ್ಟನ್ನು ಮಾಡೋಗು.
ಗೋಧಿ ಹಿಟ್ಟೆಲ್ಲ ಐತ್ರಿ ಮನ್ಯಾಗ, ಮೊನ್ನೆನ ಖಾಲಿ ಆಗೈತಿ, ತರಿಸಿಲ್ಲ ನಾನು.
ಅವಲಕ್ಕಿ ಮಾಡೋಗತ್ತು.
ಎಂಥ ಅವಲಕ್ಕಿ ಮಾಡಿರಿ? ಮೀಡಿಯಮ್ ಮಾಡಲೇ ಏನು ದಪ್ಪ ಮಾಡಲೇ ಏನು ಪೇಪರ್ ಅವಲಕ್ಕಿ ಬರ್ತಾವಲ್ರಿ ಅಂತ ಮಾಡಲೆ?
ಏ, ಏನ್ರ ಒಂದು ಮಾಡೋಗ, ಯಾವರ ಮೀಡಿಯಮ್ ಅಂತೇಳಿ, ಯಾವರ ದಪ್ಪ, ಒಟ್ಟು ಯಾವರ ಮಾಡು, ಒಟ್ಟು ಹೊಟ್ಟಿಗೆ ಏನ್ರ ಮಾಡಾಕ್ ಹೋಗು. ಬರೀ ಪ್ರಶ್ನೆ ಮಾಡ್ಕೊಂತ ಇಲ್ಲೇ ನಿಂದ್ರಬೇಡ, ಇದೇ ತಲೆ ತಿರುಗಿ ಬಿದ್ದಿದ್ದೆ ನಾನು.
ಅಲ್ರಿ ಅತ್ತೆಯವ್ರ, ನಿಮ್ಗೆ ಏನು ಇಷ್ಟ ಅದನ್ನ ಮಾಡ್ಕೊಂಡು ಕೇಳಕತ್ತಿದ್ರ ನನಗೆ ಜೋರು ಮಾಡ್ತೀರಲ್ರಿ. ಹೇಳ್ರಿ, ನಿಮ್ಗೆ ಏನು ಇಷ್ಟ ಅದನ್ನ ಮಾಡ್ತೇನೆ ನಾನು.
ಇನ್ನೇನು ಮಾಡ್ತಿ ಹೋಗ್ಲಾ, ಅದು ಹಾಳಾದ ಉಪ್ಪಿಟ್ಟ ಮಾಡೋಗತ್ತ.
ಉಪ್ಪಿಟ್ಟು ಶಾವಿಗೆ ಉಪ್ಪಿಟ್ಟು ಮಾಡಲೇ ಏನು ಇದು ರೌದ್ ಮಾಡಲೇ ಏನು ಜಿನ್ಗೆ ಹಾಕ್ಸಿದ್ ಮಾಡಲಿ ರೀ?
ರೌದ ಮಾಡೋಗತ್ತಾಗ ಹೋಗ್ಲಿ.
ಹೌದ್ರಾ? ಹಂಗಾದ್ರೆ ಹಸೆ ಖಾರ ಹಾಕಿ ಮಾಡಲೇ ಏನು ಒಣ ಖಾರ ಹಾಕಿ ಮಾಡಲೇ ರೀ?
ಇದು ಎಂತ ಸುಸಿಂತ ಸಿಕ್ಬಿಡ್ತಾ ನನಗೆ, ಒಂದು ತಿಂಡಿ ಮಾಡಾಕ ಇಂಥ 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 ಪ್ರಶ್ನೆ ಎಲ್ಲ ಕೇಳ್ತಾ ಹುಡುಗಿ.
ಅಲ್ರಿ ಅತ್ತೆಯವ್ರೆ, ಮತ್ತೆ ನಿಮ್ಗೆ ಏನು ಇಷ್ಟ ಅದನ್ನ ಮಾಡ್ಬೇಕಂತ ಕೇಳಕತ್ತೇನೆ ರೀ. ಮತ್ತೆ ನಾನೇನ್ರ ಮಾಡ್ಬೇಕು ಅದು ನಿನಗೆ ಇಷ್ಟ ಆಗಲಿಲ್ಲ ಅಂದ್ರೆ ಬ್ಯಾಡ್ರಿ, ನೀವು ನಿಮ್ಗೇನು ಅಂತ ಹೇಳ್ರಿ, ನಿಮ್ಗೇನು ಇಷ್ಟ ಅದನ್ನ ಮಾಡ್ತೇನೆ ನಾನು.
ಹಂಗೇನು ಇಷ್ಟ ಪಷ್ಟ ಏನಿಲ್ಲ, ನಿನಗೇನು ಮಾಡಾಕ್ತಿ ಅದನ್ನ ತಿಂತಾನೆ ಹೋಗಿ, ಏನು ಹೇಳಲ್ಲ, ನಿನಗೇನು ಇಷ್ಟ ಬರ್ತೈತೆ ಅದು ಮಾಡ್ಕೊಂಬೋಗಿ ಹೋಗಿ.
ಹೌದ್ರಿ ಅತ್ತೆಯವ್ರೆ, ನಾನು ಏನು ಮಾಡ್ತಾನೆ ಅದನ್ನ ತಿಂತೀರಿ? ಹಂಗಾದ್ರೆ ರಾತ್ರಿದ ಅನ್ನ ಇತ್ರಿ, ಒಗ್ಗರಣೆ ಕೊಟ್ಬಿಡ್ತೇನೆ ತಗೋರಿ, ಅದನ್ನ ತಿನ್ಬಿಡೋಣಂತೆ.
ಅಲ್ಲ, ಮೊದ್ಲ ಇದನ್ನೆಲ್ಲ ತಲೆಗೆ ಇಟ್ಕೊಂಡು ಮತ್ತೆ ಸುಮ್ಮನೆ ನನ್ನ ಹತ್ರ ಬಂದು ಕೇಳ್ತೀನಿ, ಅತ್ತಿಯವರೇ ನಿಮ್ಗೆ ಏನು ಮಾಡ್ಲಿರಿ ಅಂತ.
ಇಲ್ರಿ ಅತ್ತೆಯವ್ರೆ, ಹಂಗೇನಿಲ್ರಿ. ನಾ ಈಗ ಈಗ ಜಸ್ಟ್ ನೆನಪಾತ್ರಿ, ರಾತ್ರಿದು ಅನ್ನ ಭಾಳ ಉಳ್ದಿತ್ತಂದು.
ಸರಿ ಹೋಗವ್ವ ತಾಯಿ, ಅದನ್ನ ಮಾಡ್ಕೊಂಬ. ನಿನ್ನಂಥ ಸೊಸಿ ಇದ್ಮೇಲೆ ಇನ್ನೇನು ಮಾಡ್ಬೇಕು, ಅದನ್ನ ತಿಂತಾನೆ ಹೋಗಿ ಮಾಡ್ಕೊಂಬ.
ಯಾಕೆ ಸೀತಕ್ಕ ಬೆಳ ಬೆಳಗ್ಗೆ ನಮ್ಮ ಮಕ್ಕ ಹಿಂಗೆ ಮಾಡ್ಕೊಂಡು ಕೂತ್ಕೊಂಡಾಳ? ಮಕ್ಕ ನೋಡಿ ಹೆಂಗಾಗೈತೆ, ಪುರಿ ಉಬ್ದಂಗೆ ಉಬ್ಬಿಟ್ಟೈತಿ. ಕೇಳಂತಡಿ ಏನಾಗೈತಿ. ಸೀತಕ್ಕ ಬಾರ ರಾಧಕ್ಕ ಬಾ, ಅಲ್ಲೇ ಯಾಕೆ ನಿಂತಿ, ಬಾ ಈ ಕಡೆ ಕುತ್ಕೋ ಬಾ. ಯಾಕೆ ಸೀತಕ್ಕ ಬೆಳ ಬೆಳಗ್ಗೆ ಮಕ್ಕ ಯಾಕೆ ಅಂತದ್ ಮಾಡ್ಕೊಂಡು ಏನಾಯ್ತು? ಯವ್ವ ಎಲ್ಲ ನಾನು ಮಾಡ್ಕೊಂಬಂದನಲ್ಲ ಸೊಸಿ, ಆಕೆ ಪರಿಣಾಮ ನೋಡು. ಬೆಳಗ್ಗೆ ಎದ್ದು ಇಷ್ಟೊತ್ತಾದ್ರೂ ಏನು ಮಾಡಾಕಿಲ್ಲ ಒಳ್ಳೆ ತಿನ್ನಕ. ಇನ್ನು ಮತ್ತೆ ಕೇಳಿದ್ರೆ ಅತ್ತೆಯವರು ನಿಮ್ಗೆ ಏನು ಬೇಕು ಅದನ್ನ ಮಾಡ್ತೇನೆ ಅಂತಾಳೆ. ನಾನು ಹೇಳಿದ್ಕೆಲ್ಲ ಏನಾದ್ರು ಒಂದು ಕಾರಣ ಹೇಳೋದ್ನೆಲ್ಲ ಬಿಡಿಸೇ ಇರ್ತಾಳೆ. ಇಷ್ಟ ಏನು ಸೀತಕ್ಕ, ಎಲ್ಲಾರ ಮನೆ ದೋಸೆನೂ ತೂತ ತಗೊಳ. ಯವ್ವ ಎಲ್ಲಾರ ಮನೆ ದೋಸೆ ತೂತ ಆದ್ರೆ ನಮ್ಮ ಮನೆಗೆ ಹಂಚ ತೂತಾಗೈತೆ ಸುಂದರ, ನಿನಗೇನೋ ಗೊತ್ತಾಗಲ್ಲ. ಕುತ್ಕೊಳ್ಳ ತಡಿ, ನಮ್ಮ ಸೊಸಿಗೆ ಚೇರ್ ತರಕತ್ತೇನೆ. ಏ ಮಾನಸ, ಏ ಚೇರ್ ತಗೊಂಬಾ ಇಲ್ಲಿ, ರಾಧಾಕರ್ ಬಂದಾರ. ಇರ್ಲಿ ಬಿಡ ಸೀತಕ್ಕ, ಕುರ್ಚಿ ಎಲ್ಲ ಯಾಕ ಇಲ್ಲೇ ಕುತ್ಕೊಂತ ಬಿಡು ಕೆಳಗೆ. ಏ ಕೆಳಗೆ ಕುತ್ಕೊಂತಿ ತರಿಸ್ತಂತಡಿ. ಏ ಇಲ್ಲವ, ನನಗೆ ಕೆಳಗೆ ಕುತ್ಕೊಳಕ್ ಇಷ್ಟ, ನಾನು ಕೆಳಗೆ ಕುತ್ಕೊಂತ ಬಿಡು ನಾನು. ಅಯ್ಯೋ ಸೀತಕ್ಕ, ನೀನು ಯಾಕೆ ಕೆಳಗೆ ಕುತ್ಕೊಂಡು? ಅಲ್ಲಲ್ಲೇ ಮತ್ತೆ ನನ್ನ ಗೆಳತಿನ ಕೆಳಗೆ ಕುಂದ್ರಿಸಿ ನಾನು ಮೇಲೆ ಕುತ್ಕೊಳಕ್ಕಾಗತ್ತೇನು? ಇರ್ಲಿ ತಗ, ಏನಾಗಲ್ಲ. ಇದು ಗೀತಕ್ಕ ಎಲ್ಲದ ಕಾಣಕತ್ತಿಲ್ಲ, ಯಾಕೆ ಬಂದೇ ಇಲ್ಲವ? ಆಕಿ ಗಂಡಿಗೇನ ಏನೋ ಸ್ವಲ್ಪ ಆರಾಮಿಲ್ಲ ಅಂತವ, ಅದಕ್ಕೆ ನಾನು ಆಸ್ಪತ್ರೆಗೆ ಹೋಗ್ಬೇಕಂದು ಹೇಳೋದ್ಲು ಬೆಳಗ್ಗೆ. ಹೌದೇನು, ಏನಾಗಿತ್ತಂತೆ? ಇನ್ನೇನಾಕತೆ, ಬರೀ ಮೂರೊತ್ತು ಕುಡ್ಕೊಂತ ಇರ್ತೈತೆ, ಮತ್ತು ಅದಕ್ಕೆ ಅದ್ರದ್ದೇ ಏನಾರ ತೊಂದರೆ ಆಗಿರ್ಬೋದು ಅನಿಸ್ತೈತಿ. ಹೌದು ಬಿಡು ಹೌದು ಬಿಡು, ಅದ್ರದ್ದೇ ಏನಾರ ಇರ್ಬೋದು. ತಿಂಡಿ ಆಗಿತ್ತೇನ? ಹ್ಞೂ ಸೀತಕ್ಕ ಆಗಿತ್ತು, ನಾನು ಉಪ್ಪಿಟ್ಟು ಮಾಡಿದ್ದೆ, ಉಪ್ಪಿಟ್ಟು ತಿಂದು ಬಂದೆ ನೋಡು. ಚಲೋ ಬಿಡು. ನಾನು ನೋಡಿ ನಮ್ಮ ಮನೆ ಇನ್ನೂ ತಿಂಡಿನ ಏನು ಮಾಡಾಕತ್ತಾಳ, ಇನ್ನೂ ಏನು ಮಾಡಾಕತ್ತಾಳ ಒಳಗೆ ಏನೋ ಗೊತ್ತಾಗತ್ತಿಲ್ಲ. ಅಲ್ಲ ಆಗ್ಲೇನ ಹೋಗ್ಯಾಳ.
ಅತ್ತಿಯವ್ರ
ಬಂದ್ ನೋಡುವ ನಮ್ಮ ಸಸಿ, ಸದ್ಯ ಈಗ ಏನಾರ ಮಾಡ್ಕೊಂಬಂದ್ಲಲ್ಲ ತಿನ್ನಂದ್ಬಿಡು. ಅಲ್ಲ ಬರಕ್ಕೆ ಬಂದು ನಿಂತಿಯಲ್ಲೇ, ತಿನ್ನಕ್ಕೆಲ್ಲ ತಂಬ ಹೋಗಲ್ಲ, ಏನು ಮಾಡೇ ಇಲ್ಲ.
ಅಯ್ಯ ಅತ್ತಿಯವ್ರ, ಹಂಗ್ಯಾಕೆ ಅವಸರ ಮಾಡ್ತೀರಿ? ಈಗ ನಾನು ಹೋಗೇನೆ ಅಡುಗೆ ಮನೆಗೆ ಅಲ್ರಿ. ಅದಕ್ಕೆ ಮತ್ತೆ ಒಗ್ಗರಣೆ ಕೊಡೋಕೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಹಸೆಕಾಯಿ ಅವನ್ನೆಲ್ಲ ಹೆಚ್ಚಿಡೋದು ಬೇಡ ಏನ್ರಿ? ಹಂಗೆ ಒಗ್ಗರಣೆ ಅಂದ್ರೆ ಆಗ್ಬಿಡ್ತೈತೇನ್ರಿ?
ಹೋಗ ತಾಯಿ, ನನ್ನೇನು ಸಾಯಿಸ್ಬೇಕಂದ್ ಮಾಡಿ ಏನ್ ನೀನು? ಹೋಗಿ ಮಾಡ್ಕೊಂಡ್ ಹೋಗಿ ದೌಡ್ ದೌಡು.
ಅತ್ತಿಯವ್ರ, ಹಂಗೆ ಮಾಡ್ಕೊಂಬ ಅಂತಂದ್ರೆ ಅದಕ್ಕೆ ಇದು ಉಳ್ಳಾಗಡ್ಡಿ ಇಲ್ಲ ಅಲ್ರಿ, ಉಳ್ಳಾಗಡ್ಡಿ ಖಾಲಿ ಆಗ್ಬಿಟ್ಟವು.
ಅಲ್ಲವೇ ಉಳ್ಳಾಗಡ್ಡಿ ಅದಾವಿಲ್ಲ ಅಂತ ನೋಡ್ದಂಗೆ ಇಷ್ಟೊಂದು ಅಡಿಗೆ ಮನೆ ಕೂತ್ಕೊಂಡು ಏನು ಮಾಡಕತ್ತಿದ್ದಿ? ಇಷ್ಟೊತ್ತಿಗೆ ಪೇಟೆಗೆ ಹೋಗಿ ತಂದು ಮಾಡ್ಬೋದಾಗಿತ್ತು, ನೀ ಇಲ್ಲೇ ನಿಂತ ಉಳ್ಳಾಗಡ್ಡಿ ಇಲ್ರಿ ಅತ್ತೆಯವರೇ ಅಂತಂದು.
ದುಡ್ಡು ಇರ್ಬೇಕಲ್ರಿ ನನ್ನ ಕಡೆ, ನನ್ನ ಹತ್ರ 1 ರೂಪಾಯಿನೂ ಇಲ್ರಿ. ಈಗ ನಿಮ್ಮ ಹತ್ರ ಇಸ್ಕೊಂಡು ತಗೊಂಡು ಹೋಗಿ ತಗೊಂಬರೋಣ ಅನ್ಕೊಂಡೆ ನೋಡ್ರಿ.
ಗೊತ್ತೈತಿ, ಈಗ ನಾನು ಇವತ್ತು ಗ್ಯಾರಂಟಿ ಸಾಯಿಸ್ತಾಳೆ ನನಗೆ ಗೊತ್ತೈತಿ. ನನಗೆ ಬರೀ ಉಪವಾಸ ಇದ್ದಿದ್ದ ಸತ್ತೋಕೋ ನೋಡು ನಾನು. ಅಲ್ಲಿ ಟೇಬಲ್ ಮ್ಯಾಗ ಇರ್ಬೇಕು ನೋಡು, ಹೋಗಿ ದುಡ್ಡು ತಗೊಂಡು ಹೋಗಿ ತಗೊಂಬೋಗು. ಸೀತಕ್ಕ, ನಮ್ಮ ಮನೆಗೆ ಅದಾವ ತಂದು ಕೊಡ್ಲೇನು ಎರಡು ಉಳ್ಳಾಗಡ್ಡಿ ಬೇಕಾದ್ರೆ? ನೀವು ತರ್ಸಿನ ಕೊಡುವಂತ್ರಿ. ಮತ್ತಿಕೆ ನಿಮ್ಮ ಸೊಸಿ ಅಂಗಡಿಗೆ ಹೋಗಿ ತರತಿಗೆ ಲೇಟ್ ಆಕತಿ, ನಮ್ಮ ಮನೆಗೆ ಅದ ತಂದು ಕೊಡ್ತಾನೆ ತಡಿ, ಹೋಗಿ ತಗೊಂಬರ್ತೀನಿ ಈಗ ದೌಡ್. ಪುಣ್ಯ ಬರ್ತೈತೆ ನೋಡ್ರಿ ಅದಕ್ಕೆ, ಅಷ್ಟು ಮಾಡವ ದೌಡ್ ತಂದು ಕೊಡು ಹೋಗು. ಇಲ್ಲಾಂದ್ರೆ ಈಕಿ ಮತ್ತೆ ಅಲ್ಲಿ ಹೋಗಿ ಮತ್ತೆ ಅಲ್ಲೊಂದು ಅರ್ಧ ಗಂಟೆ ಒಂದು ತಾಸು ಲೇಟ್ ಮಾಡ್ತಾಳೆ ಅಷ್ಟೆ.
ಇಲ್ರಿ ಅತ್ತಿಯವ್ರೆ, ನಾನೇನು ಲೇಟ್ ಮಾಡಲ್ಲ ತಗೋರಿ. ಈಗ ನೀವು ದುಡ್ಡು ಕೊಡೋಕೆ ಪಟ್ಟನ ಹೋಗಿ ಚಟ್ಟನಾಗ ಬಂದ್ಬಿಡ್ತೇನೆ.
ಯವ್ವ, ನಿಂದು ಪಟ್ಟು ಚಟ್ಟಿ ಶಂಬಡ ನೋಡಿ ನೋಡಿ ಸಾಕಾಗೈತೆ ನನಗೆ. ನೀನೇನು ಹೋಗೋದು ಬೇಕಾಗಿಲ್ಲ, ರಾಧಾಕರ್ ತಂದು ಕೊಡ್ತಾರೆ, ಹೋಗಿ ನೋಡ್ಕಿದ್ದೆಲ್ಲ ಹೆಚ್ಚಿಗೆ ಹೋಗಿ ಅವ್ರ ತರತಿ.
ಹಂಗಂತೀರೇನ್ರಿ? ಹ್ಞೂ ಸರಿ ತಗೋರಿ, ಆತ್ರಿ ಹಂಗಾದ್ರೆ.
ಹ್ಞೂ ತಡಿ ಸೀತಕ್ಕ, ನಾನು ಹೋಗಿ ತಗೊಂಬರ್ತೇನೆ ಲಗುನ್.
ಅತ್ತಿಯವ್ರ.
ಮತ್ತೇನ್ಲೆ ನಿಂದು? ಇನ್ನೇನು ಸಮಸ್ಯೆ ಆಯ್ತು ನಿನಗೆ?
ಅತ್ತಿಯವ್ರ, ಅದು ಒಗ್ಗರಣಿನ ಶೇಂಗಾದ ಎಣ್ಣೆಲಿ ಮಾಡ್ಲಿರಿ ಏನು ಸೂರ್ಯಕಾಂತಿ ಎಣ್ಣೆಲಿ ಮಾಡ್ಲಿ ಏನು ಒಳ್ಳೆಣ್ಣೆಲಿ ಮಾಡ್ಲಿರಿ?
ಏಯ್, ಈಗೇನು ಒಕ್ಕೇನು ಕಸ್ಮರ್ ಗಿಂಡಿ ತಗೊಂಡ್ಲೆ ನಿನಗೆ?
ಅತ್ತಿಯವ್ರ, ಹಂಗೆ ಯಾಕೆ ಇದು ಮಾಡ್ತೀರಿ? ಒಕ್ಕಂತ ತಗೋರಿ, ಯಾವ್ದೋ ಒಂದು ಹಾಕಿ ಮಾಡ್ತಾನೆ ತಗೋಗ್ರಿ.
ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಈ ಚಾನಲ್ ನೋಡ್ತಿದ್ರ ಅವರೆಲ್ಲ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends.